ಪಾಂಡವಪುರ ತಾಲೂಕಿನ ಹೊನಗಾನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಣಿವೆಕೊಪ್ಪಲು ಗ್ರಾಮಕ್ಕೆ ಕುಡಿಯುವ ನೀರು ಸಂಪರ್ಕ ಕಲ್ಪಿಸದಿದ್ದರೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯವರ ಮನೆಗೆ ಮುತ್ತಿಗೆ ಹಾಕುವುದಾಗಿ ಬಿಜೆಪಿ ಒಬಿಸಿ ಜಿಲ್ಲಾ ಕಾರ್ಯದರ್ಶಿಯಾದ ಮಂಜಾಚಾರಿ ಎಚ್ಚರಿಕೆ ನೀಡಿದ್ದಾರೆ. ತಾಲೂಕಿನ ಹೊನಗಾನಹಳ್ಳಿ ಗ್ರಾಮ ಪಂಚಾಯತಿ ಆವರಣದಲ್ಲಿ ಪ್ರತಿಭಟನೆ ನಡೆಸಿದ ಅವರು ಈ ಎಚ್ಚರಿಕೆ ನೀಡಿದ್ದಾರೆ.
ಅದೇ ಹತ್ತು ವರ್ಷ ಕೊಡ್ತಾರೆ, ನಾವು ಅಷ್ಟು ಗಂಟೆ ಸತ್ತೋಗದ.
ಕಳೆದ ಎಷ್ಟು ತಿಂಗಳಿಂದ ನಿಮಗೆ ನೀರಿಲ್ಲ?
ಆಲೆ ಮೂರು ವರ್ಷ.
ಮೂರು ವರ್ಷದಿಂದ.
ಇಲ್ಲಿ ಹೊತ್ಕೊಂಬಂದು ವ್ಯವಹಾರ ಮಾಡ್ತಾರೆ. ನಾವು ನೀರು ಕುಡಿಯೋದಿಲ್ಲವ, ಬೇರೆ ಬೋರ್ ಇರುತ್ತಲ್ಲ, ಅವ್ರ ಹತ್ರ ತಗೊಬಂದು ನೀರು ತಗೊಬಂದು ಕುಡಿತಾರೆ. ನಾವು ಅದರಲ್ಲೇ ಜೀವನ ಮಾಡ್ತಾರೆ.
ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅಥವಾ ಇವರು?
ಅಷ್ಟೇ, ಯಾರು ಹೇಳಿದ್ರು ಅಷ್ಟೇ.
ನಾವು ಕೇಳ್ದಾರಕ್ಕೆ ನಾವೆಲ್ಲ ಬಂದು.
E O, C O, D C R ಗಂಟನು ಕೊಟ್ಟಿದ್ದೀವಿ ಸರ್, ಶಾಸಕರು ಕೊಟ್ಟಿದ್ದೀವಿ. ಕೊನೆಗೆ ನಮ್ಗೆ ನೀರು ಕೊಡ್ಲಿಲ್ಲ ಅಂದ್ರೆ ಶಾಸಕರ ಮನೆ ಮುತ್ತಿಗೆನೂ ಹಾಕ್ತೀವಿ ಸರ್. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ಗಂಟ ಹೋರಾಟ? ಬೇಕೇ ಬೇಕು.